ಆದಂಥ ಹತ್ತೊಂಬತ್ತ ಚುನಾವಣೆಯಲ್ಲಿ ಇವತ್ತು ಕೋರ್ಟ್ ಆದೇಶ ಸಂಬಂಧ ಇವತ್ತು ನಾಲ್ಕು ಕ್ಷೇತ್ರಗಳನ್ನ ಕೋರ್ಟ್ ತಡದಲ್ಲಿತ್ತು ಅದರಲ್ಲಿ ಸಹಿತ ಬೈಲೊಂಗಲ್ ಕ್ಷೇತ್ರವು ಸಹಿತ ಒಂದು ಇವತ್ತು ಬೈಲೊಂಗಲ್ ಕ್ಷೇತ್ರದ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಿದೆ ನನಗೆ ಆ ತಾಲೂಕಿನ ಎಲ್ಲ ಸಹಕಾರ ಸಂಘದ ಅಧ್ಯಕ್ಷವು ಆಡಳಿತ ಮಂಡಳಿಯ ಜೊತೆಗೆಲ್ಲ ಆ ತಾಲೂಕಿನ ಹೀಗಿಗೂ ಸರ್ಕಾರಗಳು ಆಶೀರ್ವಾದ ಮಾಡಿದಂಥ ಇವತ್ತು ಐವತ್ತು ನಾಲ್ಕು ಓಟ್ಗಳ ಇವತ್ತು ನಾನು ಗೆಲುವನ್ನು ಇವತ್ತು ಅಂತ ಘೋಷಣೆ ಮಾಡಿದ್ದಾನೆ ಪ್ರಥಮವಾಗಿ ಆ ತಾಲೂಕಿನೆಲ್ಲ ಹೀಗಾಗಿ ಸರ್ಕಾರಕ್ಕೆ ಅಭಿನಂದನೆ ಸಹಿತ ಧನ್ಯವಾದ ಸಹಿತ ಸಲ್ಲಿಸ್ತೀನಿ ಅದರ ಜೊತೆಗೆ ನನ್ನ ಪಕ್ಕದ ಕ್ಷೇತ್ರದ ಕಿತ್ತು ಸಹಿತ ನಮ್ಮದೇ ಆದಂಥ ಜವಾಬ್ದಾರಿ ಇತ್ತು ಅನಿವಾಗ ಕಾಣದ ಬೇಗ ಬೇಗ ಕಾರಣದ ಇವತ್ತು ಅಲ್ಲಿ ಸೋತಿದ್ದೀವಿ ಅಲ್ಲಿ ಮತವನ್ನು ಮಾಡಿದಂಥವ್ರಿಗೂ ಸಹಕಾರಿಗಳು ಮತ್ತು ಎಲ್ಲ ಆ ಹೀಗಿಗೂ ಅಕಿತ್ತುಕ್ಷೆಗೂ ಸಹಿತ ಮತವನ್ನು ಮಾಡ್ತ ಎಲ್ಲರಿಗೂ ಅಭಿನಂದನ ಸಹಿತ ಸಲ್ಲಿಸ್ತೀನಿ ವಿಶೇಷವಾಗಿ ವಿಕ್ರಮದಾಗ ಅವಾಗೂ ಸಹಿತ ನಾನು ಅಭಿನಂದನ ಸಹಿತ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ ಈಗ ನಾನು ಅನ್ನ ಸವಣ ಬಂದು ತಾವು ನೋಡಿದ್ದೀವಿ ಮೊದಲಿಂದ ಹೇಗಿದ್ದೀವಿ ಹಾಗೇ ಇದ್ದೀವಿ

ಅಸಮಾಧಾನ ಬಾಲ್ಚಂದ್ರ ಜೊತೆಯನ್ನ ಜಗಳಾಡ್ತಿವ್ರಾವ್ ಬಾಲ್ಚಂದ್ರ ಜೊತೆ ಜಾರಕಿಹೊಳಿ ಜೊತೆನೋ ಬೇರೆ ಬೇರೆವ್ರ ಕಡೆ ಹೋಗೋದೇನ್ ಪ್ರಶ್ನೆ ಬರ್ತದ ನಮ್ ನಮ್ಮಲ್ಲಿ ಏನೋ ತಪ್ಪು ತಡೆ ಆದ್ರೆ ನಮ್ ನಾವೇ ಜಗಳ ಆ ಪ್ರಶ್ನೆ ಗೊತ್ತಿಗೆ ನೋಡ್ರಿ ಅವಾಗ ಹೇಳಿದ ನಮಗ್ ಕಂಡದ್ದು ನಾವು ಹೇಳ್ತೀವಿ ಆಯ್ತು ಈಗ ಬೆನ್ನಿ ಚೂಗೆ ಅಂದ ಕೂಡ ಒಂದ್ಸಲ ಸೋಲಾಗ್ಯದ ಸೋಲಾದದ್ದು ನಾವು ಕೊಪ್ಪಿದ್ದೀವಿ ಆದ್ರ ಬೆನ್ನಿಚ್ಚೂಗೆ ಎಕ್ಕಿದಾಗ ಅಥವಾ ಮತದಾನ ಆಡದ ಮತದಾನ ಮಾಡಿದಾಗ ಅಥವಾ ಕಡೆ ಬೇಕಾಗಿ ಮಾತಾಡಿದಾಗ ಮಾಡಿದಾಗ ಮುಗಿದೋ ಅಂತ ವಿಷಯ